Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋಪ್ಪ ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ಇವತ್ತಿನ ವ್ಲಾಗ್ ಭೀಮನ ಅಮಾವಾಸ್ಯೆದು. ಸಿಂಪಲಾಗಿ ಮಾಡಿದ್ವಿ ಅಂತ ಏನು ಗ್ರ್ಯಾಂಡಾಗಿ ಮಾಡಿಲ್ಲ. ಸೊ ಮಾರ್ನಿಂಗೇನೆ ಪೂಜೆ ಮಾಡ್ತಾ ಇದ್ದಾರೆ ನನ್ನ ಹಸ್ಬೆಂಡು. ಆ್ಯಕ್ಚುಲಿ ನಮ್ಮ ಮನೇಲಿ ಜಾಸ್ತಿ ಪೂಜೆ ಮಾಡೋದಂದರೆ ನನ್ನ ಹಸ್ಬೆಂಡೇನೆ, ನೆಕ್ಸ್ಟ್ ನಾನು ಮಾಡಿರ್ತೀನಿ.
ಅವನು.
ಇವಾಗ ನಾನು ಹೋಗಿ ಪೂಜೆ ಮಾಡ್ತಾಯಿದ್ದೀನಿ. ಜಸ್ಟ್ ಸ್ಯಾರಿ ವೇರ್ ಮಾಡಿದ್ದೆ, ಇನ್ನು ಮೇಕಪ್ ಎಲ್ಲ ಏನೂ ಮಾಡ್ಕೊಂಡಿರಲಿಲ್ಲ. ಫಸ್ಟು ಪೂಜೆ ಮಾಡೋಣ ಅಂತ ಹೇಳಿ ಫಸ್ಟು ಪೂಜೆ ಮಾಡ್ತಿದ್ದೀನಿ, ಆಮೇಲೆ ರೆಡಿ ಆಗೋಣ ಅಂತ. ಸೊ ಇವಾಗೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಅವರು ಡ್ಯೂಟಿಗೆ ಹೊರಡಬೇಕು. ಅಷ್ಟರಲ್ಲಿ ನಾನು ಅವ್ರಿಗೆ ಪಾದ ಪೂಜೆ ಮಾಡಿ ಅವ್ರನ್ನ ಕಳಿಸ್ಕೊಡ್ಬೇಕು. ನೋಡಿ, ಇವಾಗ ನಾನು ಫುಲ್ ರೆಡಿಯಾಗಿ ಬಂದೆ. ರೆಡಿಯಾಗಿ ಬಂದು ನಾನು ಈಗ ಪಾದಪೂಜೆ ಮಾಡೋದಕ್ಕೆ ಏನೇನು ಬೇಕು ಎಲ್ಲನೂ ಇಟ್ಕೊಂಡು ರೆಡಿಯಾಗಿ ಕೂತಿದ್ದೀನಿ. ಬಟ್ ಅವ್ರಿಗೆ ಡ್ಯೂಟಿಯಿಂದ ಕಾಲ್ ಬರ್ತಾನೇ ಇದೆ. ಬಟ್ ಸ್ವಲ್ಪ ಲೇಟ್ ಆಯಿತು ನಾವು ಎದ್ದಿದ್ದು ಆ್ಯಂಡ್ ಪೂಜೆ ಮಾಡಿದ್ದು. ಇಷ್ಟೊತ್ತಿಗೆ ಯೂಶ್ವಲಿ ಬೇರೆ ಇಯರ್ಸಲ್ಲೆಲ್ಲ ಇಷ್ಟೊತ್ತಿಗೆ ಪೂಜೆ ಎಲ್ಲ ಆಗಿರ್ತಾಯಿತ್ತು. ಬಟ್ ಅವತ್ತೇ ಇನ್ನೂ ಒಂದು ಫಂಕ್ಷನ್ ಇದ್ದಿದ್ದರಿಂದ ನಮ್ಮದು ಎಸ್ಟರ್ಡೇನೇ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು ಆ್ಯಂಡ್ ನೈಟ್ ಬಂದಿದ್ದೆಲ್ಲ ಲೇಟ್ ಆಗಿತ್ತು. ಸೊ ನಾನು ಎದ್ದು ಪೂಜೆ ಮಾಡೋದು ಸ್ವಲ್ಪ ಲೇಟ್ ಆಯಿತು ಅಷ್ಟೇ. ಸೊ ಆಯಿತು, ಅವರು ಫೋನೆಲ್ಲ ಇಟ್ಟರು. ನಾನು ಅಂದೆ ಫೋನ್ ಇಡಿ ಫಸ್ಟು, ನೆಮ್ಮದಿಯಾಗಿ ಪೂಜೆ ಮಾಡಬೇಕು ಅಂತ. ಆಮೇಲೆ ಫೋನೆಲ್ಲ ಇಟ್ಟರು. ಇವಾಗ ನಾನು ಪೂಜೆ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದು ನಾನು ನಮ್ಮಮ್ಮ ನಮ್ಮಮ್ಮ ಮನೇಲಿ, ನಮ್ಮ ಅಪ್ಪ ಮನೇಲಿ ಈ ಥರ ಎಲ್ಲ ಏನೂ ಇರಲಿಲ್ಲ. ಅಂದರೆ ಅವ್ರ ಫ್ಯಾಮಿಲಿಯಿಂದ ಏನೂ ಬಂದಿರಲಿಲ್ಲ. ಇವಾಗ ನಮ್ಮ ಡ್ಯಾಡಿಗೆ ಈ ಥರ ಎಲ್ಲ ಏನೂ ಮಾಡ್ತಾ ಇರಲಿಲ್ಲ. ನೆಕ್ಸ್ಟು ನಾನು ಮದುವೆ ಆಗಿ ಬಂದ ಮೇಲೇ ನನ್ನ ಕೋ ಸಿಸ್ಟರ್ಸ್ ಇದ್ದಾರಲ್ಲ, ಕೋ ಸಿಸ್ಟರ್ಸ್ ಎಲ್ಲ ಮಾಡ್ಕೊಂಡು ಬಂದಿದ್ದರು. ಸೊ ನಾನು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಆ್ಯಕ್ಚುಲಿ ಇದೆಲ್ಲ ಅವ್ರ ಮನೆಯಿಂದ ಬಂದಿದ್ದರೆ ಮಾಡಬೇಕು ಅಂತ ಹೇಳ್ತಾರೆ. ಬಟ್ ಈಗೆಲ್ಲ ನಾರ್ಮಲಾಗೆಲ್ಲ ಮಾಡ್ತಾ ಇರ್ತಾರೆ. ಬಟ್ ನಾನು ಅವರೆಲ್ಲ ಮಾಡ್ಕೊಂಬಂದಿರೋದನ್ನ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಸೊ ನಾವಿಬ್ಬರು ಅಷ್ಟೇ ಜಗಳ ಮಾಡ್ತೀವಿ. ಎಷ್ಟು ಜಗಳ ಮಾಡ್ತೀವಿ ಅಂದರೆ ಅಷ್ಟು ಸಿಕ್ಕಾಪಟ್ಟೆ ಪೀಕ್ ಲೆವೆಲ್ಗೆ ಹೋಗಿರುತ್ತೆ ನಮ್ಮ ಜಗಳ ಎಲ್ಲ. ಒಂದು ವೀಕು, ಒನ್ ಟೇ ಒಂದು ಫೈವ್ ಡೇಸ್ ಆ ಥರ ಎಲ್ಲ ಮಾತೆಲ್ಲ ಬಿಟ್ಟಿರ್ತೀವಿ ನಾವು. ಆದ್ರೂ ನೆಕ್ಸ್ಟ್ ನೆಕ್ಸ್ಟ್ ಡೇ ಮತ್ತೆ ಕಾಂಪ್ರಮೈಸ್ ಎಲ್ಲ ಮಾಡಿಕೊಂಡು ಸೇಮ್ ಲವ್ ಸೇಮ್ ಕೇರ್ ಇರುತ್ತೆ. ಹೆಂಡ್ತಿ ಗಂಡ ಅಂದಮೇಲೆ ಜಗಳ ಎಲ್ಲ ಇರುತ್ತೆ ಮಾಮೂಲಿ ಅದು. ಮತ್ತೆ ಇಬ್ಬರೂ ಅದೇ ಲವ್ ಅದೇ ಕೇರ್ ಇರುತ್ತೆ.
ಬಟ್ ನಮ್ಮದು ಒಂಥರ ಚೈಲ್ಡಿಶ್ ಥರ. ನಾನು ಸ್ವಲ್ಪ ನಂಗೆ ಇದೇ ಬೇಕು, ಇದೇ ಮಾಡಬೇಕು, ಹಂಗೆ ಮಾಡಬೇಕು, ಹಿಂಗೆ ಇರಬೇಕು ಒಂಥರ. ಬಟ್ ಕೇಳ್ತಾರೆ ಅವರು, ಇಲ್ಲ ನಾನೇನೇ ಕೇಳಿದ್ರು ಕೊಡಿಸ್ತಾರೆ, ನಾನೇನೇ ಕೇಳಿದ್ರು ಮಾಡ್ತಾರೆ. ಬಟ್ ಅವ್ರು ಅವ್ರು ಹೇಳ್ದಾಗಲೂ ನಾನು ಹಾಗೆ ಇರಬೇಕು. ಇವಾಗ ಅವ್ರು ನನಗೆ ಏನೇನು ಕೇಳಿದ್ರು ಮಾಡ್ತಾರೆ ಅಂದಮೇಲೆ ನಾನು ಅವ್ರಿಗೆ ಅದೇ ಥರ ಇರ್ಬೋದು. ಸೊ ಅವರು ಅಷ್ಟೇ, ಈ ಥರ ಅಡುಗೆ ಮಾಡು, ಸೊ ನಾನು ರೆಡಿ ಮಾಡಿರ್ತೀನಿ, ಈ ಥರ ಮಾಡು, ಓಕೆ ರೆ ಡನ್ ಅಂತ ಹೇಳಿರ್ತೀನಿ. ಸೊ ಇಬ್ರದ್ದು ಅದು ಕಾಂಪ್ರಮೈಸ್ ಇರುತ್ತೆ. ಸೊ ಇಬ್ರದ್ದು ಏನಂತಾರೆ ಕೋಆರ್ಡಿನೇಷನ್ ಕೋಆರ್ಡಿನೇಷನ್ ಚೆನ್ನಾಗಿದೆ. ಸೊ ಅದಕ್ಕೆ ನಮ್ಮ ಲೈಫ್ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಹೀಗೆ ಇರಬೇಕು. ನಾನು ಅವ್ರನ್ನ ಲವ್ ಮಾಡೋದಾಗಿರ್ಬೋದು, ಅವ್ರು ನನ್ನ ಲವ್ ಮಾಡೋದಾಗಿರ್ಬೋದು, ಇದು ಹೀಗೆ ಕಂಟಿನ್ಯೂ ಆಗಬೇಕು. ಆ್ಯಂಡ್ ಇನ್ನೊಂದು, ತುಂಬ ಜನ ಕಣ್ಣಾಕ್ತಾ ಇರ್ತಾರೆ ನಮ್ಮಿಬ್ಬರ ಮೇಲೆ. ತುಂಬ ಹೀಗಿದ್ದೀರಾ ನೀವು, ಈ ಥರ ಟ್ರಾವೆಲ್ ಮಾಡ್ತಾ ಇರ್ತೀರಾ, ಈ ಥರ ಶಾಪಿಂಗ್ ಮಾಡ್ತಾ ಇರ್ತೀರಾ, ಇಬ್ಬರು ಇಷ್ಟು ಚೆನ್ನಾಗಿದ್ದೀರಾ ಅಂತೆಲ್ಲ ಹೇಳ್ತಾ ಇರ್ತಾರೆ. ಪ್ಲೀಸ್ ಯಾರು ಕಣ್ಣಾಕಬೇಡಿ, ನಾವಿಬ್ಬರು ಹಿಂಗೆ ಇರಬೇಕು. ತುಂಬ ಸಲ ನಾವು ಆಡ್ತೀವಿ, ಸಿಕ್ಕಾಪಟ್ಟೆ ಜಗಳ ಆಡ್ತೀವಿ. ಒಂದೊಂದು ಸಲ ಯಾರ್ದಾದ್ರೂ ಕಣ್ಣೋ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಜಗಳ ಮಾಡ್ತಿರ್ತೀವಿ. ಎಷ್ಟೊಂದು ಲೆವೆಲ್ಗೆ ಹೋಗಿರುತ್ತೆ ನಮ್ಮದು ಜಗಳ ಅಂದರೆ ಹೇಳೋಕ್ಕೆ ಆಗಲ್ಲ. ಬಟ್ ಅಷ್ಟೇ ಬೇಗ ಕಾಂಪ್ರಮೈಸ್ ಆಗಿರ್ತೀವಿ. ಎಲ್ಲ ಏನೂ ಮಾಡೋಕ್ಕಾಗಲ್ಲ, ಇರುತ್ತೆ ಒಂದು ಲವ್ ಅನ್ನೋದು ಎಲ್ಲಿರುತ್ತೋ ಅಲ್ಲಿ ವಾರು ಫೈಟ್ ಇದೆಲ್ಲ ಇದ್ದೇ ಇರುತ್ತೆ. ಸೊ ನಾನು ಅದನ್ನು ಕಂಟ್ರೋಲ್ ಮಾಡ್ಕೊಂಡು ಹೋಗಬೇಕು. ಒಂದೊಂದು ಸಲ ನಾನೇ ಕಾಂಪ್ರಮೈಸ್ ಮಾಡ್ಕೊಂಡಿರ್ತೀನಿ. ಸಮ್ಟೈಮ್ಸ್ ಅವರು ಆಯಿತು ಸಾರಿ ಅಂತ ಅವರು ಕೇಳಿರ್ತಾರೆ, ಇವನ್ ನಾನು ಕೇಳಿರ್ತೀನಿ. ಏನೂ ಮಾಡೋಕ್ಕಾಗಲ್ಲ, ಇದೆಲ್ಲ ಫ್ಯಾಮಿಲಿಲಿ ಇದ್ದೇ ಇರುತ್ತೆ. ಸೊ ಇದನ್ನೆಲ್ಲನೂ ನೋಡಿಕೊಂಡು ಮಾಡ್ಕೊಂಡು ಹೋಗಬೇಕು. ನೆಕ್ಸ್ಟು ನನ್ನ ಮಕ್ಕಳಿರಲಿಲ್ಲ ಆ್ಯಕ್ಚುಲಿ ಆವತ್ತು, ನನ್ನ ಮಕ್ಕಳು ಇರಲಿಲ್ಲ, ಅವರಿಬ್ಬರು ಟೆಂಪಲ್ಗೆ ಹೋಗಿದ್ದರು. ಯಾಕಂದರೆ ನಾನು ಹೇಳಿದ್ದೆ ಆಲ್ರೆಡಿ ಇನ್ನೊಂದು ಫಂಕ್ಷನ್ ಇತ್ತು ಅಂತ ಆವತ್ತು. ಎಸ್, ಅದಕ್ಕೋಸ್ಕರ ನಮ್ಮ ಡ್ಯಾಡಿ ಅಮ್ಮ ಊರಿಂದ ಬಂದಿದ್ದರು. ಅವರು ಅವತ್ತು ಹಬ್ಬ ಇತ್ತಲ್ವ, ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿದರು. ಸೊ ಅವ್ರ ಜೊತೆ ಮಕ್ಕಳು ದೇವಸ್ಥಾನಕ್ಕೆ ಹೋಗಿದ್ದಾರೆ. ಮಕ್ಕಳಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು, ಅವ್ರೇನಾದರೂ ಮಧ್ಯ ಬಂದು ಏನಾದರೂ ಮಾಡೋದಿರ್ತಾ ಇತ್ತು. ಸೊ ಮಕ್ಕಳಿರಲಿಲ್ಲ, ಸೊ ನಾವಿಬ್ಬರೇ ಇದ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೋತಾ ಇದ್ದೀವಿ. ಏನು ಸ್ಪೆಷಲ್ಲು, ಏನು ಇನ್ನೊಂದು ಫಂಕ್ಷನ್ ಅಂತ ನಿಮಗೆ ಮುಂದೆ ಏನೋ ವೀಡಿಯೋಸೆಲ್ಲ ಗೊತ್ತಾಗುತ್ತೆ. ಆ್ಯಕ್ಚುಲಿ ಆವತ್ತು ಬ್ಯುಸಿಯೆಸ್ಟ್ ಡೇ ನಮಗೆ ಆವತ್ತು. ಎರಡು ಎರಡು ಮೂರು ಫಂಕ್ಷನೇ ಇತ್ತು ಅಂತ ಅಂದ್ಕೊಬೋದು ಅವತ್ತು. ಅದೆಲ್ಲ ನಿಮಗೆ ಮುಂದೆ ವೀಡಿಯೋಸಲ್ಲಿ ಗೊತ್ತಾಗುತ್ತೆ. ಬಟ್ ಕಂಟಿನ್ಯೂ ಆಗಿ ವೀಡಿಯೋಸ್ ಎಲ್ಲ ನೋಡ್ತಾಯಿರಿ ಆ್ಯಂಡ್ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ನನಗೆ ನಿಮ್ಮ ಆಶೀರ್ವಾದ ಬೇಕು, ನಮ್ಮಿಬ್ರಿಗೂ ನಿಮ್ಮ ಬ್ಲೆಸ್ಸಿಂಗ್ಸ್ ಬೇಕು, ನನ್ನ ಮಕ್ಳಿಗೂ ನಿಮ್ಮ ಬ್ಲೆಸ್ಸಿಂಗ್ಸ್ ಬೇಕು ಅಂತ ನಾನು ಎಲ್ಲನೂ ಕೇಳ್ಕೊತಾ ಇದ್ದೀನಿ. ಬಟ್ ನಮ್ಮ ಮನೇಲಿ ಅವತ್ತು ತುಂಬ ಸಿಂಪಲಾಗಿ ಮಾಡಿದ್ವಿ. ಭೀಮನ ಅಮಾವಾಸ್ಯೆನ. ಫುಡ್ಡು ಫುಡ್ ಏನೂ ಮಾಡಿರಲಿಲ್ಲ ನಾನು. ಅಮ್ಮನೇ ಊರಿಂದ ಬರ್ಬೇಕಾದ್ರೆ ಪುಳಿಯೋಗರೆ ಮಾಡ್ಕೊಂಡು ಬಂದಿದ್ದರು, ಅದಕ್ಕೆ ರೈಸ್ ಮಾಡಿದ್ದೆ ನಾನು. ಆ್ಯಂಡ್ ಇಷ್ಟೇ ನಮ್ಮ ಭೀಮನ ಅಮಾವಾಸ್ಯೆಯ ಕಾರ್ಯಕ್ರಮ. ನೋಡಿ ಇವಾಗ ಪೂಜೆ ಎಲ್ಲ ಆಯಿತು, ಎಲ್ಲ ಮುಗೀತು. ಇವಾಗ ಗಿಫ್ಟ್ ಕೊಡಬೇಕಲ್ವ, ಗಿಫ್ಟ್ ಕೇಳ್ತಾ ಇದ್ದೀನಿ ಇವಾಗ. ಆ ಗಿಫ್ಟ್ ಕೊಡಿ ಗಿಫ್ಟ್ ಕೊಡಿ ಅಂತ. ಸೊ ಅವರು ವರ್ಷ ವರ್ಷ ಕೊಡ್ತಾರೆ, ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ ಮಾತ್ರ ಕೊಡ್ತಾಯಿದ್ರು. ಬಟ್ ಈ ಸಲ ನಂಗೆ ಫೈವ್ ಹಂಡ್ರೆಡ್ ಬೇಡ, ನಂಗೆ ಜಾಸ್ತಿ ಬೇಕು ಅಂತ ಕೇಳ್ತಾ ಇದ್ದೀನಿ. ಅದಕ್ಕೆ ಅವ್ರು ಆಯ್ತಾಯಿತು ವೀಡಿಯೋದು ಕೊಟ್ಟಿರ್ತೀನಿ ತೌಸಂಡು, ಆಮೇಲೆ ವಾಪಸ್ ವೀಡಿಯೋ ಆಫ್ ಆದಮೇಲೆ ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಬಿಡು ಅಂತ ಹೇಳ್ತಾಯಿದ್ರು.
ಸೊ ನಾನು ಕೊಡಲ್ಲ ಕೊಡಲ್ಲ, ನಂಗೆ ತೌಸಂಡೇ ಬೇಕು ಅಂತ ಹೇಳ್ತಾ ಇದ್ದೀನಿ. ನೋಡಿ ಅಲ್ಲಿ ಫೈವ್ ಹಂಡ್ರೆಡ್ ನಾನು ಬೇಡ ಬೇಡ ಅಂತ ಹೇಳ್ತಾ ಇದ್ದೀನಿ. ಅವ್ರು ಇಲ್ಲ ಇಲ್ಲ ತಗೋ ತಗೋ ಫೈವ್ ಹಂಡ್ರೆಡೇ ಅಂತ ಹೇಳ್ತಾ ಇದ್ದಾರೆ. ನೋಡಿ ನೆಕ್ಸ್ಟ್ ಇನ್ನೂ ತೌಸಂಡ್ ಕೊಡ್ತಾ ಇದ್ದಾರೆ. ಬಟ್ ಲಾಸ್ಟಲ್ಲಿ ವೀಡಿಯೋ ಎಲ್ಲ ಮುಗಿದ್ಮೇಲೆ ಈಸ್ಕೊಂಡು ಹೋಗ್ಬಿಟ್ರು ಫ್ರೆಂಡ್ಸ್ ದುಡ್ಡನ್ನ. ಬಟ್ ಅದೇ ಹೇಳಿದ್ರೆ ಇನ್ನೊಂದು ಫಂಕ್ಷನ್ ಅಂತ, ಆವಾಗ ಅದಕ್ಕೂ ಸೇರಿಸಿ ಎಲ್ಲ ಅಮೌಂಟ್ ಕೊಟ್ಟರು. ಅದನ್ನು ನಾನು ಮುಂದೆ ಹೇಳ್ತೀನಿ. ನೆಕ್ಸ್ಟು ಒಂದಷ್ಟು ಫೋಟೋಸ್ ತೆಗ್ಸ್ಕೊಳ್ಳೋಣ ಅಂತ ಫೋಟೋಶೂಟ್ ಮಾಡಿಸ್ಕೊತಾ ಇದ್ದೀನಿ. ನೋಡಿ ಅಲ್ಲೇ ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ವಿ. ಬಟ್ ಮಕ್ಕಳಿರಲಿಲ್ಲ ಅನ್ನೋದು ಒಂದು ಬೇಜಾರಾಯಿತು ಅಷ್ಟೇ. ಅವ್ರು ಬಂದಮೇಲೆ ಈವ್ನಿಂಗೆಲ್ಲ ಫೋಟೋಶೂಟ್ಸ್ ಇದೆ. ನೆಕ್ಸ್ಟು ಹಾಗೆ ಟೆಂಪಲ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಅಲ್ಲೇ ನಮ್ಮ ಮನೆ ಹತ್ರ ನಿಯರ್ ಒಂದು ಮಾದೇಶ್ವರ ಟೆಂಪಲ್ ಇತ್ತು, ಅಲ್ಲಿಗೆ ಹೋಗಿದ್ದೀವಿ. ಅಲ್ಲಿ ಹೋದ ತಕ್ಷಣ ಪೂಜೆ ಚೆನ್ನಾಗಾಯಿತು. ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಅವ್ರು ನನ್ನ ಮನೆಗೆ ಡ್ರಾಪ್ ಮಾಡಿ ಮತ್ತು ಅವರು ಡ್ಯೂಟಿಗೆ ಹೋದರು. ನಮ್ಮದು ಭೀಮನ ಅಮಾವಾಸ್ಯೆ ಈ ಥರ ಇತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡೇ ಚಾನಲ್ ನೋಡಿ. ಆ್ಯಂಡ್ ನಾನು ನಮ್ಮ ಮನೆ ನಮ್ಮಮ್ಮ ಬಂದಾಗ ಏನೇನು ತೊಗೊಂಬಂದಿದ್ರು ಅಂತ ನಾನು ತೋರಿಸ್ತೀನಿ ಮುಂದಿನ ವೀಡಿಯೋದಲ್ಲಿ. ನೋಡಿ, ಅಮ್ಮ ಬಂದಿದ್ರಲ್ಲ, ಅಮ್ಮ ಇಮಾನಿಗೆ ಇಷ್ಟ ಅಂತ ಹೇಳಿ ಕಜ್ಜಾಯ ಮಾಡ್ಕೊಂಡು ಬಂದಿದ್ದರು. ನಾನು ಕೇಳ್ತಾ ಇದ್ದೆ, ಅಮ್ಮ ರವೆ ಉಂಡೆ ಮಾಡ್ಕೊಬಾ ಅಂತ. ಸೊ ರವೆ ಉಂಡೆನೂ ಮಾಡ್ಕೊಂಡು ಬಂದಿದ್ದರು. ಆ್ಯಂಡ್ ಪುಳಿಯೋಗರೆ ಗೊಜ್ಜು, ನನ್ನ ಹಸ್ಬೆಂಡಿಗೆ ಸ್ವಲ್ಪ ಇಷ್ಟ ಪುಳಿಯೋಗರೆ, ನಮ್ಮಮ್ಮ ಮಾಡೋದು. ಸೊ ಪುಳಿಯೋಗರೆ ಗೊಜ್ಜನ್ನು ಮಾಡ್ಕೊಂಡು ಬಂದಿದ್ದರು. ಅದನ್ನೆಲ್ಲ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ. ಆ್ಯಂಡ್ ತುಪ್ಪ ತುಪ್ಪ ತುಂಬ ಚೆನ್ನಾಗಿರುತ್ತೆ, ತೊಗೊಂಬಂದಿದ್ರು ಈ ಸಲ. ಸಖತ್ತಾಗಿದೆ ತುಪ್ಪ ಮಾತ್ರ. ನಾನು ಸ್ವಲ್ಪ ತರಿಸ್ದೆ, ನೋಡೋಣ ಹೇಗಿರುತ್ತೆ ಅಂತ. ನೆಕ್ಸ್ಟ್ ಟೈಮ್ ಇನ್ನೊಂದು ಸ್ವಲ್ಪ ಜಾಸ್ತಿ ತಗ್ಸ್ ತರಿಸ್ಕೋಬೇಕು. ಟೇಸ್ಟ್ ವೈಸ್ ಮಾತ್ರ ಸಖತ್ತಾಗಿತ್ತು. ನೋಡಿ, ಇದು ರವೆ ಉಂಡೆ ನಂಗೆ ಇಷ್ಟ. ಅದು ಆ್ಯಕ್ಚುಲಿ ಬಿಸಿ ಬಿಸಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಅವರು ನೆನ್ನೆ ಮಾಡ್ಕೊಂಡು ಬಂದಿದ್ದರು, ಇವತ್ತು ಮನೆಗೆ ಬಂದಿದ್ದು. ಬಟ್ ಟೇಸ್ಟ್ ಮಾತ್ರ ಸಾಫ್ಟ್ ಸಾಫ್ಟಾಗಿದೆ, ಟೇಸ್ಟ್ ಮಾತ್ರ ಚೆನ್ನಾಗಿತ್ತು. ಇವಾಗೆಲ್ಲ ನಮ್ಮದೆಲ್ಲ ಅವತ್ತು ಇದೇ ಇದ್ದಿದ್ದು ಸ್ವೀಟ್ಸ್ ಎಲ್ಲ ತಿನ್ನೋದಕ್ಕೆ ಚೆನ್ನಾಗೆಲ್ಲ ಬ್ರೇಕ್ಫಾಸ್ಟ್ ಮಾಡಿ ಸ್ವೀಟ್ಸ್ ಎಲ್ಲ ತಿಂದು ನಾವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ರೆಸ್ಟ್ ಮಾಡ್ತಿದ್ವಿ. Okay friends, bye.